ಭಾಗ್ಯವಂತರಮ್ಮ, ಭಾಗ್ಯವಂತರು.
ನಿಜ ಮಾವನವರೇ, ಒಂದ್ ವೇಳೆ ಈ ಸಮಯದಲ್ಲಿ ನಮ್ಮ ಅತ್ತೆಯವರು ಇದ್ದಿದ್ರೆ ಈ ಮನೆಯೇ ಸ್ವರ್ಗವಾಗ್ತಿತ್ತು. ಆದ್ರೆ ಆ ದೇವರು ಅವರ ಈ ಭಾಗ್ಯವನ್ನ ಕರುಣಿಸಲಿಲ್ಲ. ತಾಯಿಯ ಪ್ರೀತಿಯನ್ನ ಕಾಣದಂತಹ ನತದೃಷ್ಟವಂತೆ ನಾನು. ಅತ್ತೆ ಏನಾದರೂ ಕಾಣಬೇಕು ಅಂದ್ರೆ ಅದನ್ನು ಕೂಡ ಕರುಣಿಸಲಿಲ್ಲ ಆ ದೇವರು. ಮಾವನವರೇ, ಬಡವೆಯಾದ ನನ್ನನ್ನ ಈ ಮನೆಯ ಸೊಸೆಯನ್ನಾಗಿ ಮನೆ ತುಂಬಿಸ್ಕೊಂಡ್ರಿ. ಈ ನಿಮ್ಮ ಋಣವನ್ನ ನಾನು ಯಾವ ಜನ್ಮದಲ್ಲಿಯೂ ಮರೆಯಲಾರೆ.
ಛೇ ಛೇ, ಹುಚ್ಚು ಹುಡುಗಿ, ನಿನ್ನ ಬಾಯಿಯಿಂದ ಇಂತಹ ಮಾತುಗಳು ಬರಬಾರದಮ್ಮ. ನಿನ್ನನ್ನು ಸೊಸೆಯನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಈ ಮನೆಯಲ್ಲಿ ಉಂಡುಟ್ಟು ಹಾಯಾಗಿರಮ್ಮ. ಈ ಮನೆಗೆ ನೀನೇ ಯಜಮಾನಿಯಮ್ಮ. ಈ ಮನೆಯಲ್ಲಿ ನಿನಗೆ ಯಾವ ಕೊರತೆಯೂ ಇರುವುದಿಲ್ಲಮ್ಮ.
ಮಾವನವರೇ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೊಂದಿದ್ದರೆ ಅಷ್ಟೇ ಸಾಕು, ಅದಕ್ಕಿಂತ ಹೆಚ್ಚೇನೂ ಬೇಕಾಗಿಲ್ಲ. ದೇವರಂತ ಪತಿ ದೇವರು, ಗುಣವಂತ ಮೈದುನ ಇರಬೇಕಾದ್ರೆ ಮತ್ತಿನ್ನೇನು ಬೇಕು ನೀವೇ ಹೇಳಿ. ಎಲ್ಲ ಪ್ರೀತಿ ವಾತ್ಸಲ್ಯವನ್ನ ಬರುವ ಹಾಗೆ ಮಾಡಿದ್ರಿ ನೀವು.
ಅಪ್ಪ, ಮೈಸೂರಿಗೆ ಹೋದವರು ಯಾವಾಗ ಬಂದರೆ?
ನಿನ್ನೆ ರಾತ್ರಿ ತಾನೇ ಬಂದೆ ಮನೋಹರ.
ಹೌದು, ಹಾಗಾದರೆ ನನಗೆ ಗೊತ್ತೇ ಇಲ್ಲಲ್ಲ.
ನಿಮ್ಗೆ ಹ್ಯಾಂಗ್ರಿ ಗೊತ್ತಾಗತ್ತೆ? ಗೊರಕೆ ಹೊಡಿತಾ ನಿದ್ದೆ ಮಾಡ್ತಾ ಇದ್ರಿ ಕುಂಭಕರ್ಣನ್ ತರ.
ಏಯ್, ತುಂಬಾ ತುಂಟೆ ನೀನು. ಅಪ್ಪಾಜಿ ಮುಂದೆ ಗುಟ್ಟೆಲ್ಲ ರಟ್ಟ ಮಾಡಿಬಿಡ್ತೀಯ. ಅಪ್ಪ, ಮಧುಚಂದ್ರ ಹೇಗಿದ್ದಾನೆ? ಅವನದು ರಿಸಲ್ಟ್ ಏನಾಯ್ತು?
ಮನೋಹರ, ಮಧುಚಂದ್ರ ಚೆನ್ನಾಗಿದ್ದಾನಪ್ಪ. ಅವನ ರಿಸಲ್ಟ್ ಇನ್ನೂ ಬಂದಿರೋದಿಲ್ಲ. ತಿಳಿದುಕೊಂಡು ನಾಳೆ ಊರಿಗೆ ಬರುತ್ತೇನೆಂದು ಹೇಳಿದ್ದಾನೆ.
ಹೌದು, ಹಾಗಾದರೆ ಯಾವಾಗ ಹೋಗುದು?
ಹ್ಞೂ, ನಿನಗೊಂದು ಮುಖ್ಯವಾದ ವಿಷಯ ಹೇಳಬೇಕಾಗಿತ್ತು ನೋಡು ಮನೋಹರ, ಮರ್ತೇ ಬಿಟ್ಟಿದ್ದೆ. ಎಂಬತ್ತು ಸಾವಿರ ರೂಪಾಯಿ ಚೆಕ್ ಅರ್ಜೆಂಟಾಗಿ ಬರಬೇಕಾಗಿತ್ತು. ಏಕೆ ತಡವಾಗಿದೆ ಎಂದು ತಿಳಿದುಕೊಂಡು ಬರುವ ತೀರ್ಮಾನ ಮಾಡಿದ್ದೇನೆ. ಮನೋಹರ, ನನ್ನ ಜೊತೆಗೆ ನೀನೂ ಬರಬೇಕಪ್ಪ.
ಆಯ್ತಪ್ಪ, ಹಾಗಾದರೆ ಯಾವಾಗ ಹೋಗುದು?
ಮನೋಹರ, ಇಂದು ರಾತ್ರಿ ಹತ್ತು ಗಂಟೆಗೆ ಹೋಗೋಣಪ್ಪ. ಮನೋಹರ, ನನಗೊಂದು ಸ್ವಲ್ಪ ಕೆಲಸವಿದೆ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಪ್ಪ.